ರೈತರನ್ನ ದೇಶದ ಬೆನ್ನೆಲುಬು ಅಂತಾರೆ. ಆದ್ರೆ ಅದೇ ರೈತರಿಗೆ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಸರ್ಕಾರಿ ಕೆಲಸನೇ ಬೇಕು, ಇಲ್ಲ ಬೆಂಗಳೂರಲ್ಲೇ ಇರಬೇಕು ಅಂತಿದ್ದಾರೆ. ಯುವ ರೈತರ ಮದುವೆಯ ಕತೆ ಇಲ್ಲಿದೆ ನೋಡಿ.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾರೆ. ಅಂದ್ರೆ ಋಣಾನುಬಂಧ ಇಲ್ಲದೆ ಯಾವ ಸಂಬಂಧವೂ ಬೆಸೆಯಲ್ಲ ಅಂತ. ಹಿಂದೆಲ್ಲ ಮನೆತನ ನೋಡಿ, ಒಳ್ಳೆ ಗುಣ ನೋಡಿ ಸಂಬಂಧ ಬೆಸೆಯುತ್ತಿದ್ರು. ಆದ್ರೀಗ ಋಣಕ್ಕೆಲ್ಲ ಬೆಲೆಯೇ ಇಲ್ಲ. ಸಂಬಂಧ ಬೆಸೆದುಕೊಳ್ಬೇಕು ಅಂದ್ರೆ ಋಣ ಬೇಕು ಅಂತಿಲ್ಲ, ಗವರ್ಮೆಂಟ್ ಜಾಬ್ ಇರ್ಬೇಕು, ಇಲ್ಲ ಬೆಂಗಳೂರಲ್ಲಿ ಒಳ್ಳೆ ಕೆಲಸದಲ್ಲೇ ಇರ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಹೀಗಾಗಿಯೇ ಹೆಣ್ಣು ಸಿಗದೆ ಅದೆಷ್ಟೋ ರೈತ ಯುವಕರು ಬ್ರಹ್ಮಚಾರಿ ಬದುಕು ನಡೆಸ್ತಿದ್ದಾರೆ. ಯುವ ರೈತರಿಗೆ ಸಿಗ್ತಿಲ್ಲ ಬಾಳ ಸಂಗಾತಿ, ಕಂಕಣ ಭಾಗ್ಯವಿಲ್ಲ, ಗೋಳು ಕೇಳೋರಿಲ್ಲ. ಅನ್ನದಾತ ಅಂದ್ರೆ ದೇಶದ ಬೆನ್ನೆಲುಬು ಅಂತೀವಿ, ಆದ್ರೆ ಇದೇ ಅನ್ನದಾತನಿಗೆ ಬಾಳ ಸಂಗಾತಿ ಸಿಗ್ತಿಲ್ಲ. ಸಂಸಾರದ ಬಂಧ ಅನುಭವಿಸೋದಿಕ್ಕೆ ಹೆಣ್ಣೂ ಕೊಡ್ತಿಲ್ಲ. ದಾವಣಗೆರೆಯಲ್ಲಿ ವೀರಶೈವ ಕಲ್ಯಾಣ ಕೇಂದ್ರದ ಮೂಲಕ ವಧುವರರ ಸಮಾವೇಶ ನಡೆಸಲಾಯಿತು. ಈ ವೇಳೆ ಯುವಕರ ದಂಡೇ ಸೇರಿತ್ತು. ಎರಡು ಸಾವಿರ ಯುವಕರು ಹೆಸರು ನೋಂದಾಯಿಸಿದ್ರೆ ಏಳ್ನೂರರಿಂದ ಎಂಟುನೂರು ಹುಡುಗಿಯರು ಮಾತ್ರ ರಿಜಿಸ್ಟರ್ ಮಾಡಿಸಿದ್ರು.
ವ್ಯವಸಾಯ ಮಾಡೋವಂಥ ಗಂಡು ಮಕ್ಕಳಿಗೆ ಕನ್ಯೆಗಳು ಸಿಗಬೇಕು, ಅವ್ರಿಗೂ ಕಲ್ಯಾಣ ಆಗಬೇಕು. ಯಾಕೆಂದರೆ ಈಗಿನ ಕಾಲದಾಗೆ ಹಳ್ಳಿ ಭಾಗದಲ್ಲೇ ಸ್ವಲ್ಪ ವಿದ್ಯಾವಂತ ಹುಡುಗಿರು ಕನ್ಯೆಗಳು ಇದ್ದರೆ ಅವರೂ ದೊಡ್ಡ ದೊಡ್ಡವ್ರನ್ನೇ ಬಯಸ್ತಾರೆ. ನನಗೂ ಇಂಜಿನಿಯರೇ ಬೇಕು, ನನಗೂ ಬೆಂಗಳೂರಿನಾಗೆ ಇರಬೇಕು, ಇರೋನಂತಂದು ಬೇಕು, ಓದಿರೋನ್ ಬೇಕು ಅಂತ. ಬಟ್ ಹಾಗೆಲ್ಲ ಆದರೆ ರೈತಾಪಿ ಜನಗಳಿಗೆ, ವ್ಯವಸಾಯ ಮಾಡೋ ಅಂಥವ್ರಿಗೆ ಕನ್ಯೆಗಳನ್ನ ಕೊಡೋರು ಯಾರು?
ರೈತರು ಅಂದ್ರೆ ಕಮ್ಮಿ ಏನಿಲ್ಲ, ನಮಗೂ ಆಸ್ತಿ ಇದೆ, ನಾವು ಆರಾಮಾಗಿ ಬದುಕ್ತಿದ್ದೇವೆ, ಆದ್ರೂ ಹೆಣ್ಣು ಕೊಡ್ತಿಲ್ಲ ಅಂತ ಅಳಲು ತೋಡಿಕೊಳ್ತಿದ್ದಾರೆ.
ನಾನು ಕೂಡ ಇವತ್ತು ಅಪ್ಪಟ ರೈತರ ಮಗ ಅಂತ ಹೇಳ್ಕೊಳ್ಳೋಕೆ ಖುಷಿ ಪಡುತ್ತೀನಿ. ಇವತ್ತು ರೈತರನ್ನ ಮಕ್ಕಳಿಗೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಯಾಕೆ ಇವತ್ತು ರೈತರಿಗೆ ಏನು ಕಡಿಮೆ ಆಗಿದೆ? ಸಾಕೋಕ್ಕೆ ಏನು ಧೈರ್ಯ ಇಲ್ವಾ ಅವರಿಗೆ? ತನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ವಾ? ಏನಕ್ಕಂತಲೂ ಗೊತ್ತಾಗ್ತಿಲ್ಲ. ಈ ಥರ ಒಂದು ಸಮಾಜ ಆಯಿತು ಅಂದರೆ ರೈತರು ಉಳಿಯೋದು ಕಷ್ಟ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳನ್ನ ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಸಿಟಿಗೆಲ್ಲ ಕಳಿಸ್ತೀರಾ, ಅಬ್ಬೆ ಪಾರೆಯಾಗಿ ಜೀವನ ಮಾಡ್ತಾಯಿದ್ದೇವೆ, ಚೆನ್ನಾಗಿ ಇರೋಕ್ಕಾಗಲ್ಲ. ಬಟ್ ಇಲ್ಲಿ ರೈತರ ಮಕ್ಳಿಗೆ ಕೊಟ್ಟರೆ ನೆಮ್ಮದಿಯಾಗಿ ಆರಾಮ್ಸೆ ಚೆನ್ನಾಗಿರ್ತಾರೆ.
ಒಟ್ನಲ್ಲಿ ಸಿಟಿ ಜೀವನದ ಹುಚ್ಚು, ಸರ್ಕಾರಿ ಕೆಲಸದ ಆಸೆಯಿಂದಾಗಿ ಅದೆಷ್ಟೋ ಹುಡುಗರ ಪಾಲಿಗೆ ಮದ್ವೆ ಅನ್ನೋದೇ ಮರೀಚಿಕೆಯಾಗ್ತಿದೆ. ಹಣ, ಆಸ್ತಿ, ಅಂತಸ್ತಿಗಿಂತ ಒಳ್ಳೆ ಮನಸ್ಸಿರೋ ಹುಡುಗ ಹುಡುಗಿ ಸಿಕ್ರೆ ಅದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ. ಆದ್ರೆ ಇದನ್ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದೇ ದುರಂತ. Sanjay, news eighteen, Davanagere.